ಲಯನ್ಸ್ ಎಂದರೆ ಹೆಚ್ಚಿನ ಸೇವೆ ಮಾಡಲು ಕೈಗಳು ಹೆಚ್ಚಾಗಿ ಬರಬೇಕು. ಹಾಗೆ ನಾಯಕ ಗುಣ ಹೆಚ್ಚು ಬಂದಾಗ ಸಮಾಜದಲ್ಲಿ ಉತ್ತಮ ವಾತಾವರಣ ನಿರ್ಮಾಣ ಮಾಡಿ ಒಂದು ಬದಲಾವಣೆ ತರಬಹುದು ಎಂದು ಅರವಿಂದ್ ಶಣೈ ತಿಳಿಸಿದರು. ನಗರದ ಬಿಎಂ ರಸ್ತೆ ಕುವೆಂಪು ನಗರದ ಬಳಿ ಇರುವ ಜಿಲ್ಲಾ ಹಾಸನ ಲಯನ್ಸ್ ಕ್ಲಬ್ ಸಭಾಂಗಣದಲ್ಲಿ ಜಿಲ್ಲಾ ರಾಜ್ಯಪಾಲರ ಅಧಿಕೃತ ಭೇಟಿ ಕಾರ್ಯಕ್ರಮದ ಅಂಗವಾಗಿ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಇಂದು ವಿವಿಧ ಸೇವಾ ಚಟುವಟಿಕೆ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಹಾಸನಾಂಬ ಲಯನ್ಸ್ ಕ್ಲಬ್ ನಡೆಸಿದ್ದು, ಈ ನಿಟ್ಟಿನಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಸಮವಸ್ತ್ರ ವಿತರಣೆ, ನಗರದ ಬಳಿ ಇರುವ ಎಸ್ಪಿಎಂ ಕಾಲೋನಿಯಲ್ಲಿ ಮತ್ತು ಸ್ಕಾಲರ್ ಶಾಲೆಯ ಆವರಣದಲ್ಲಿ ಗಿಡ ನೆಡುವ ಕಾರ್ಯಕ್ರಮ, ಕಾಮಧೇನು ವೃದ್ಧಾಶ್ರಮದಲ್ಲಿ ಅನ್ನದಾಸೋಹ ಸೇರಿದಂತೆ ವಿವಿಧ ಕಾರ್ಯಕ್ರಮ ನಡೆಸಲಾಯಿತು. ನಮ್ಮ ಸಂಸ್ಥೆ ಎಂದರೆ ಸೇವಾ ಸಂಸ್ಥೆಯಾಗಿದ್ದು, ಕಾಮಧೇನು ವೃದ್ಧಾಶ್ರಮದಲ್ಲಿ ವೃದ್ಧರೊಂದಿಗೆ ಊಟ ಮಾಡುವುದು ನಮಗೆ ಸಂತೋಷ ತಂದಿದೆ ಎಂದರು. ಲಯನ್ಸ್ ಎಂದರೆ ಹೆಚ್ಚಿನ ಸೇವೆ ಮಾಡಲು ಕೈಗಳು ಹೆಚ್ಚಾಗಿ ಬರಬೇಕು, ಹಾಗೆ ನಾಯಕ ಗುಣ ಹೆಚ್ಚು ಬರಬೇಕು. ನಮ್ಮ ಸಂಸ್ಥೆ ಜಗತ್ತಿನ ನಂಬರ್ 1 ಆಗಿದೆ. ಆ ಸ್ಥಾನ ಉಳಿಸಿಕೊಳ್ಳಲು ಸದಸ್ಯರ ಸಂಖ್ಯೆ ಬಲ ಹೆಚ್ಚಾಗಬೇಕು ಎಂಬುದು ನಮ್ಮ ಹಂಬಲ. ಈಗಾಗಲೇ ಹಾಸನಾಂಬ ಲಯನ್ಸ್ ಕ್ಲಬ್ನವರು 50ನೇ ವರ್ಷದ ಹಿನ್ನೆಲೆ 50 ಜನ ಹೊಸ ಸದಸ್ಯರನ್ನು ಕೊಟ್ಟಿದ್ದಾರೆ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಏನಾದರೂ ಗುರುತನ್ನ ಸೇವಾ ಕೆಲಸ ಮಾಡಿದಾಗ ಜೀವನ ಸಾರ್ಥಕವಾಗುತ್ತದೆ ಎಂದು ಹೇಳಿದರು.
ಮತ್ತೆ ನಮಗೆ ಕೂಡ ಅವರು ಮೋಟಿವೇಶನ್ ಕೊಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಈಗಾಗಲೇ ಹಾಸನ ಕ್ಲಬ್ದವರು 50ನೇ ವರ್ಷಕ್ಕೋಸ್ಕರ 50 ಸದಸ್ಯರನ್ನು ಸೇರಿಸಿದ್ದಾರೆ. ಆದರೆ ಹಾಸನಾಂಬ ಕ್ಲಬ್ನವರು ನಾವೇನು ಕಮ್ಮಿ ಅಲ್ಲ, ನಮ್ಮ 25 ವರ್ಷದಕ್ಕೆ ನಾವು 25 ಸದಸ್ಯರನ್ನು ಸೇರಿಯೇ ಶುದ್ಧ ಎಂದು ಅದನ್ನು ಸಾಧನೆ ಮಾಡಿ ತೋರಿಸಿದ್ದಾರೆ.
ಈ ಎಲ್ಲಾ ಕಾರ್ಯಕ್ರಮಗಳು ಲಯನ್ಸ್ ಕ್ಲಬ್ಬಿನ ರಾಜ್ಯಪಾಲರಾದ ಅರವಿಂದ್ ಶೈನವರವರ ನೇತೃತ್ವದಲ್ಲಿ ಮಾಡಲಾಗಿದ್ದು, ಹಾಸನಾಂಬ ಲಯನ್ಸ್ ಕ್ಲಬ್ಬಿನ ಅಧ್ಯಕ್ಷರಾದ ಕೆಕೆ ಮೋಹನ್ ಕುಮಾರ್, ಕಾರ್ಯದರ್ಶಿ ಮಂಜುನಾಥ್, ಖಜಾಂಚಿ ಹರೀಶ್ ಹಾಗೂ ಹಿರಿಯ ಸದಸ್ಯರುಗಳಾದ ತಿಮ್ಮರಾಯ ಶೆಟ್ಟಿ, ರಾಜೇಗೌಡ, ಕೇಶವಮೂರ್ತಿ, ರಂಗಸ್ವಾಮಿ, ಕೃಷ್ಣಶೆಟ್ಟಿ, ತಿಮ್ಮಪ್ಪ, ಧರಣಿ, ಭರತ್ಕುಮಾರ್, ಮಂಜುಳಾ ಶಿವಸ್ವಾಮಿ ಹಾಗೂ ವಲಯ ಅಧ್ಯಕ್ಷ HR Chandregowda, RC Keshavamurthy, Jersey HK Nagesh, Manjunath, Krishnashetty, Vishwanath, Anil, Venkatesh, Hassan Lions club ಅಧ್ಯಕ್ಷ ಎಚ್ ರಮೇಶ್, ಇತರೆ ಸದಸ್ಯರು ಹಾಜರಿದ್ದರು. ಶ್ರೀನಿವಾಸ್, TV 46 news Kannada, Hassan.
You are watching TV 46 News Kannada.